ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಕೆ ಇ ಎ ಇಂದ ವಿ ವಿ ನೇಮಕಾತಿ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ, ಅದು ಯಾವ ರೀತಿ ಪ್ರಶ್ನೆ ಪತ್ರಿಕೆಯಲ್ಲಿ ಅನ್ಯಾಯ ಆಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮ್ಗೆ ಹೇಳ್ತಾ ಬರ್ತೀನಿ ಅಂತ. ಭಾಳಷ್ಟು ಜನರು ನನಗೆ ಅದನ್ನ ಸ್ಕ್ರೀನ್ಶಾಟನ್ನು ಸಹಿತ ಕಳಿಸಿದರು. ನಾನು ಭಾಳ ಡಿಲೇ ಮಾಡಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಕೆ ಇ ಎದವರು ಒಂದು ಪರೀಕ್ಷೆಯನ್ನು ಮಾಡ್ತಾರೆ. ಅದು ವಿ ವಿ ನೇಮಕಾತಿಗೆ ಸಂಬಂಧಪಟ್ಟಂತೆ ಆ, ಕಾಲೇಜು ಶಿಕ್ಷಣ ಇಲಾಖೆ ರಾಯಚೂರು ವಿ ವಿ ಇದೆ. ನೆಕ್ಸ್ಟು ಅದೇ ದಿನ ಕೆ ಸೆಟ್ ಪರೀಕ್ಷೆಯನ್ನು ಮಾಡ್ತಾರೆ. ನೋಡ್ಬೋದು ಇಲ್ಲಿ ಕೆ ಸೆಟ್ ಪರೀಕ್ಷೆ, ಸಹಾಯಕ ಪ್ರಾಧ್ಯಾಪಕರ ಪರೀಕ್ಷೆ ಮತ್ತು ಪೇಪರ್ ಟು, ಪೇಪರ್ ಒನ್, ಈ ರೀತಿಯಾಗಿ paper one, paper two, paper one, paper two ಇರ್ತದೆ. ಆ, ಪತ್ರಿಕೆ ಒಂದು ಇಲ್ಲಿರ್ತದೆ, ಪತ್ರಿಕೆ ಎರಡು ಮೇಲ್ಗಡೆ ಹತ್ತು ಹನ್ನೊಂದರಿಂದ ಒಂದು. ಇಲ್ಲಿ ನೋಡ್ಬೋದು ನೀವು ಏನಂತಂದರೆ ಇಲ್ಲಿ ಕೆ ಸೆಟ್ ಪರೀಕ್ಷೆ ಹತ್ತರಿಂದ ಹನ್ನೊಂದು ಏನಿರ್ತದೆ ಪೇಪರ್ ಒನ್ ಇರ್ತದೆ, ಹನ್ನೊಂದರಿಂದ ಒಂದು ಪೇಪರ್ ಟು ಇರ್ತದೆ. ಓಕೆ, ಇಲ್ಲಿಯೂ ಸಹಿತ ಹನ್ನೊಂದರಿಂದ ಒಂದು ಪೇಪರ್ ಟು. ಇಲ್ಲೇ ಇರುವಂಥದ್ದು ಒಂದು ಟ್ವಿಸ್ಟ್. ಇಲ್ಲಿ ಏನು ಅಂತಂದರೆ ಇವ್ರೇನು ಮಾಡ್ತಾರೆ, ಆ- ಆ ದಿನ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇಲ್ಲಿ ಒಂದು ಸ್ಟೇಟ್ಮೆಂಟ್ ಹೆಡ್ಡಿಂಗ್ ಅನ್ನು ನೋಡಿರಿ, ಎಲಿಜಿಬಿಲಿಟಿ ಮತ್ತು competitive examination two thousand twenty four. ಅಂದರೆ ಇವ್ರೇನು ಮಾಡ್ತಾರೆ, ಆ, ರಾಯಚೂರು ವಿ ವಿ ನೇಮಕಾತಿಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಪತ್ರಿಕೆ ತೆಗೆಯೋಕ್ಕೆ ಹೋಗೋದಿಲ್ಲ. ಇದೇ ಕೆ ಸೆಟ್ ಪರೀಕ್ಷೆಯ ಪತ್ರ ಪತ್ರಿಕೆ ಪೇಪರನ್ನೇ ಇವ್ರಿಗೆ ಕೊಡ್ತಾರೆ. ಅಂದರೆ ಇವರು ಆಲ್ರೆಡಿ ಆಗಿ ಕೆ ಸೆಟ್ ಪರೀಕ್ಷೆಯನ್ನೇ ಪಾಸ್ ಮಾಡ್ಕೊಂಡು ಬಂದಂಥ ಅಭ್ಯರ್ಥಿಗಳಿರ್ತಾರೆ, ನೆಟ್ ಪರೀಕ್ಷೆಯನ್ನು ಪಾಸ್ ಮಾಡ್ಕೊಂಡು ಬಂದಂಥ ಅಭ್ಯರ್ಥಿಗಳಿರ್ತಾರೆ. ಅದೇ ಪ್ರಶ್ನೆ ಪತ್ರಿಕೆಯನ್ನು ಇವ್ರಿಗೆ ಕೊಡ್ತಾರೆ. ಅಂದರೆ ಇದು ಎಷ್ಟು ವಿಚಿತ್ರ ಅಂತಂದರೆ ಇನ್ನೂ ಇದನ್ನ ಹಾಕಬಾರ್ದಿತ್ತು. ಓಕೆ, ಇದು ಹಾಕದೇ ಇದ್ದರೆ ಹೌದಪ್ಪ ಏನೋ ಕನ್ಫ್ಯೂಷನ್ ಇರಲಿಲ್ಲ. ಭಾಳಷ್ಟು ಜನರು ಅದೇ ಹೇಳ್ತಿದ್ರು, ಸರ್ ಇದು ಏನಿದು ಒಂದೇ ಪೇಪರಲ್ಲಿ ಎಲಿಜಿಬಿಲಿಟಿ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ ಅದೇ ಹೆಂಗೆ ಸಾಧ್ಯ ಆಗುತ್ತೆ? ಒಮ್ಮೆ ಅದೇ ಪೇಪರು ಒಮ್ಮೆ ಎಲಿಜಿಬಲ್ ಆಗುತ್ತೆ, ಇನ್ನೊಬ್ಬರಿಗೆ ಕಾಂಪಿಟೇಟಿವ್ ಎಕ್ಸಾಮ್ ಹೇಗಾಗುತ್ತೆ? ಒಂದು ಪ್ರಶ್ನೆ ಪತ್ರಿಕೆ ಲೆವೆಲಲ್ಲಾದರೂ ಡಿಫಿಕಲ್ಟಿ ಬೇಡವಾ? ಒಂದು ಎರಡು ಕ್ವಶನ್ಸ್ ಆದರೂ ಚೇಂಜ್ ಮಾಡ್ಬೋದಾಗಿತ್ತಲ್ಲ ಕೆ ಎದವರು, ಹಾಗೆ ಯಾಕೆ ಮಾಡಲಿಲ್ಲ ಅನ್ನುವಂಥ ಒಂದು ಪ್ರಶ್ನೆ ಬರ್ತದೆ. ನನಗನ್ಸುತ್ತೆ ಇವರು ಸುಮ್ಮನೆ ಹಾಗೆ ಕ ಪರೀಕ್ಷಾ ಪ್ರಾಧಿಕಾರ ಅಂತಂದರೆ ಸರಿಯಾಗಿ ಕ್ವಶನ್ ಪೇಪರ್ ಸೆಟ್ ಮಾಡಿಕೊಂಡು ಎಕ್ಸಾಮ್ ಮಾಡಿಕೊಂಡು ರಿಸಲ್ಟ್ ಕೊಡಬೇಕಾದಂಥದ್ದು. ಇವರು ಬೇಕಾಬಿಟ್ಟು ವರ್ಕ್ಲೋಡಲ್ಲಿ ಸುಮ್ಮನೆ ಯಾಕೆ ಇನ್ನೊಂದು ಪೇಪರ್ ರೆಡಿ ಮಾಡಬೇಕು ಅನ್ನುವಂಥ ದೃಷ್ಟಿಕೋನದಲ್ಲಿ ಅದೇ ಕೆ ಸೆಟ್ ಪರೀಕ್ಷೆಯನ್ನೇ ಇವರಿಗೆ ಕೊಟ್ಟು ಬಂದಿದ್ದು. ಆ, ಈ ವಿ ವಿ ನೇಮಕಾತಿಗೆ ಹದಿನೈದು ಪೇಪರನ್ನು ಕೊಟ್ಟಿದ್ದಾರೆ. ವಿ ವಿ ನೇಮಕಾತಿಗೆ ಏನಾಗುತ್ತೆ, ಇಲ್ಲಿ ಅಭ್ಯರ್ಥಿಗಳು ಕೆ ಸೆಟ್ಟನ್ನು ಮತ್ತು ನೆಟ್ಟನ್ನು ಪಾಸ್ ಮಾಡ್ಕೊಂಡು ಬಂದಿರ್ತಿರ್ತಾರೆ. ಅವರು ಇನ್ನೊಮ್ಮೆ ಕೆ ಸೆಟ್ಟನ್ನು ಪರೀಕ್ಷೆಯನ್ನು ಬರ್ಕೊಂಡು ಪಾಸ್ ಮಾಡ್ದಂತಾಗುತ್ತೆ. ಓಕೆ, ಈ ರೀತಿಯಾಗಿ ಕೆ ಎದವರು ಒಂದು ಏನು ನಿರ್ಲಕ್ಷ್ಯನೋ ಬೇಜವಾಬ್ದಾರಿತನೋ ಗೊತ್ತಿಲ್ಲ, ಈ ರೀತಿಯಾಗಿ ಪರೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಅಭ್ಯರ್ಥಿಗಳಿಗೆ ಆ, ಗಮನದಲ್ಲಿರಲಿ. ಈ ರೀತಿಯಾಗಿ ಮಾಡ್ತಿರೋದ್ರಿಂದ ನೀವು ಸಹಿತ ಇನ್ನು ಮುಂದೆ ಹಿಂಗೇನಾದರೂ ಜಾಯಿಂಟ್ ಪರೀಕ್ಷೆ ಇತ್ತು ಅಂತಂದರೆ ಎರಡೂ ಲೆವೆಲ್ ಆಗಿ ಓದಬೇಕು. ನಾನು ಕೆ ಸೆಟ್ಗೂ ತಯಾರಾಗ್ತಾ ಇದ್ದೀನಿ ಅಂತ ಓದಬೇಕು, ವಿ ವಿ ನೇಮಕಾತಿಗೂ ತಯಾರಾಗ್ತಾ ಇದ್ದೀನಿ ಅಂತೇಳಿ ನಾವು ಓದಬೇಕಾಗುತ್ತೆ. ಮತ್ತು ಇದು ಒಂದು ಟೈಪಿಕಲಿ ನನಗನ್ಸುತ್ತೆ ಇದು ಅನ್ಯಾಯ ಆದಂತೆ. ಓಕೆ, ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಏನೂ ಡಿಫ್ರೆಂಟ್ ಬರೋಂಗಿಲ್ಲ, ಯಾಕಂದ್ರೆ ಸಿಲೆಬಸ್ ಚೇಂಜ್ ಇರ್ತಿತ್ತು, ಕನ್ನಡ ಇಂಗ್ಲೀಷ್ ಇವೆಲ್ಲ ಇತ್ತು. ಪೇಪರ್ ಟು ಏನಿದೆ, ಸಿಲೆಬಸ್ ಸೇಮ್ ಇದೆ ಸೇಮ್ ಇದೆ ಅಂತೇಳಿ ಒಂದೇ ಲೆವೆಲ್ ಆಗಿ ಕೆ ಸೆಟ್ಗೂ ಅದೇ ಪ್ರಶ್ನೆ ಪತ್ರಿಕೆ ಮತ್ತು ವಿ ವಿ ನೇಮಕಾತಿಗೂ ಅದೇ ಪ್ರಶ್ನೆ ಪತ್ರಿಕೆಯನ್ನು ಕೆ ಎದವರು ಕೊಟ್ಟಿದ್ದಾರೆ. ಹೀಗಾಗಿ ನಾನು ಏನು ಮಾಡಿದೆ, ಯಾಕೆ ಈ ಒಂದು ಟೈಪಿಕಲಿ ವಿ ವಿ ನೇಮಕಾತಿ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿರಬಾರ್ದು, ಯಾಕಂತಂದರೆ ಅದೇ ಕೆ ಸೆಟ್ ಕ್ವಶನ್ ಪೇಪರನ್ನು ಕೊಟ್ಟಿದ್ದಾರಲ್ಲ, ಕೊಟ್ಟು ಎಕ್ಸಾಮ್ ಮಾಡಿದಾರಲ್ಲ ಅನ್ನುವಂಥದ್ದು ನನಗನ್ನಿಸ್ತು. ಹೀಗಾಗಿ ನಾನು ಈ ವಿಡಿಯೋವನ್ನು ತಮ್ಮ ಒಂದು ಗಮನಕ್ಕೆ ತರೋ ಸಲುವಾಗಿ ನಾನು ಈ ವಿಡಿಯೋವನ್ನು ಮಾಡಿದ್ದೇನೆ. ಇದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. Okay, thank you.